ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎಡಿಟಿಂಗ್ ಮಾಡ್ತಾ ಇದ್ದೀವಿ ಒಂದು ಫೋಟೋ ಮತ್ತೆ ಹೇಗೆ ನಾವು ಎಡಿಟಿಂಗ್ ಮಾಡ್ಬೇಕಂತ ನಿಮಗೆ ತೋರಿಸ್ತೀನಿ. ಯಾವ್ದು ಎಡಿಟಿಂಗ್ ಫೋಟೋನ ನಾವು ಹೇಗೆ ತರ ಒಂದು ಅಮೇಜಿಂಗ್ ಎಲ್ಲರಿಗೂ ಇಷ್ಟ ಆಗುವಂತ ಒಂದು ಫೋಟೋನ ಹೇಗೆ ನಾವು ಎಡಿಟಿಂಗ್ ಮಾಡ್ಬೇಕಂತ ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. My name is doctor editing photos. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ನಾವು ಕಂಟಿನ್ಯೂ ಮಾಡೋಣ ಮತ್ತೆ ಹೇಗೆ ನಾವು ಡಿಫ್ರೆಂಟ್ ಆದ ಒಂದು ಫೋಟೋನ ತಯಾರು ಮಾಡ್ತೀವಿ. ಈ ಒಂದು ವಿಡಿಯೋನ ಪೂರ್ಣ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸಿಂಪಲ್ ಆಗಿ ಒಂದು ಲಾಜಿಕ್ ಆಗಿ ಒಂದು PicsArt ಅಲ್ಲಿ ಹೋಗಿ ಅಮೇಜಿಂಗ್ ಆಗಿ ಒಂದು ಎಡಿಟಿಂಗ್ ನ ಮಾಡೋಣ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಬನ್ನಿ, ಇವತ್ತು ನಾವು ಏನ್ ಎಡಿಟಿಂಗ್ ಮಾಡ್ತಾ ಇದೀವಿ ಹೌದಾ? ನೋಡಿ, ನಾವು ಸಿಂಪಲ್ ಆಗಿ ಒಂದು ಎಡಿಟಿಂಗ್ ಮಾಡ್ತಾ ಇರೋಂತ ಒಂದು ಫೋಟೋನ ತಗೊಳ್ಳೋಣ. ಫಸ್ಟ್ ಹೇಗೆ ನಾವು ಸಿಂಪಲ್ ಆಗಿ ಒಂದು ಆ ಒಂದು ಲೈಟ್ ಹಚ್ಚಿಗೆ ಅಥವಾ ಒಂದು ಕ್ಯಾಮ್ರಾ ನಾವು ಫೋಟೋನ ಕ್ಲಿಕ್ ಮಾಡ್ಕೋಬೇಕು. ಹೇಗೆಪ್ಪ ಅಂದ್ರೆ ಒಂದು ಕ್ಯಾಮರಾ ಒಂದೇ ಒಂದು ಲೈಟ್ ಹಚ್ಚು ಮತ್ತೆ ಒಂದು ಕ್ಯಾಮ್ರಾನ ಒಂದು ಕ್ಲಿಕ್ ಮಾಡ್ಬಿಟ್ರೆ ಸಾಕು, ಒಂದು ಫೋಟೋ ಆಗತ್ತೆ. ಹಾಗೆ ಮತ್ತೆ ಆಕ್ಷನ್ ನೀವು ಹೇಗ್ ಬೇಕು ಹಂಗ ಎಲ್ಲಾನು ಮಾಡ್ಲಿಂಗ್ ಆಗಿ ನಿಂದಿರ್ಬೋದು. ಓಕೆ, ಇದು ಆದ್ಮೇಲೆ ನಾವು ಒಂದು ಫೋಟೋನ ಹೇಗೆ ಆ ಎಡಿಟಿಂಗ್ ಮಾಡ್ತಾ ಇದೀವಿ ಅಂದ್ರೆ PicsArt ನಾವು ಓಪನ್ ಮಾಡಿ ಒಂದು ಬ್ಲ್ಯಾಕ್ ಶೀಟ್ ನ ತಗೋಬೇಕು. ಓಕೆ, ಶೀಟ್ ನಾವು ತಗೊಂಡು ಕೆಲಸ ನಮಗೆ ಒಂದು ಫೋಟೋಸ್ ಬೇಕು. ನಾವು ಒಂದು ಕ್ಯಾಮ್ರಾದಲ್ಲಿ ತೆಗೆದಂತ ಒಂದು ಫೋಟೋಸ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಮೊದಲು ಯಾವ ಫೋಟೋನ ನಾವು ಎಡಿಟಿಂಗ್ ಮಾಡ್ತಾ ಇದೀವಿ ಅಂತೇಳಿ. ಓಕೆ, ಇಲ್ಲಿ ಬಂತು ನೋಡಿ, ಇವಾಗ ಈ ಫೋಟೋನ ನಾವು ಈ ತರ ಎಡಿಟಿಂಗ್ ಮಾಡಿದ್ದೀವಿ ಮತ್ತೆ ಹೀಗೆ ಸೇಮು ಹಿಂಗೆ ಮಾಡ್ತಾ ಇದೀವಿ. ಓಕೆ, ಹೇಗೆಪ್ಪ ಅಂದ್ರೆ ಮುಂದೆ ಬರ್ತಾ ಬರ್ತಾ ನಿಮಗೆ ಗೊತ್ತಾಯ್ತು. ಈ ವಿಡಿಯೋನ ಪೂರ್ಣ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಓಕೆ, ನಾವು ಇವಾಗ ಸಿಂಪಲ್ ಆಗಿ ಒಂದು ನಾರ್ಮಲ್ ಫೋಟೋನ ನಾವು ಇವಾಗ ಸೆಟ್ ಮಾಡ್ತಾ ಇದೀವಿ. ಓಕೆ, ಈ ಫೋಟೋನ ನಾವು ಎಲ್ಲಿಂದ ತಗೊಂಡಿದೀವಿ ಹಾಗಾದ್ರೆ ಅಲ್ಲಿಂದ ತಗೋಣ. Okay, S S S S S ಹ್ಮ್ ಈ ಫೋಟೋನ ನಾವು ತಗೊಂಡಿವಿ. ತಗೊಂಡು ಮತ್ತೆ ಈ ಒಂದು ಸೆಟ್ ಮಾಡೋಣ. ಓಕೆ, ಈ ತರ ಮಾಡಿದ್ರೆ ಏನು ಆ ಫೋಟೋ ನಾವು ಹೊಡೆಯೋದಿಲ್ಲ. ಓಕೆ, ಕಿರಿಕಿರಿ ಬರೋದಿಲ್ಲ, ಏನು ಗೀಚ್ ಗೀಚನ್ ಆಗಲ್ಲ. ಓಕೆ, ಈ ತರ ನಾವು ಒಂದು ಬ್ಲ್ಯಾಕ್ ಶೀಟ್ ನ ತಗೊಂಡು ಅದ್ರ ಮೇಲೆ ಇಟ್ಕೆ ಸೇವ್ ಮಾಡಿದ್ವಿ. ಇವಾಗ ನೆಕ್ಸ್ಟ್ ನಾವು ಮಾಡ್ಬೇಕಾಗಿದ್ದು ಏನಪ್ಪಾ ಅಂದ್ರೆ ಒಂದು ಕ್ರ್ಯಾಕ್ ಪೇಪರ್ನ ತಗೋಬೇಕು. ಓಕೆ, ಆ ಕ್ರ್ಯಾಕ್ ಪೇಪರ್ ನಮಗೆ ಸಿಗತ್ತೆ ಸ್ಟ್ರೈಕ್. ಓಕೆ, ಇದರಲ್ಲಿ ಹೋಗಿ ನೆಟ್ ಬೇಕಂತ ನೆಟ್ ಆನ್ ಮಾಡೋಣ. ಓಕೆ, ನೆಟ್ನ ಆನ್ ಮಾಡೋಣ. ಓಕೆ, ಅದು ಆದ್ಮೇಲೆ ನಾವು ಒಂದು ಕ್ರ್ಯಾಕ್ ಅಂತೇಳಿ ಒಂದು ಸರ್ಚ್ ಮಾಡಿದೀವಿ. ಓಕೆ, ಈ ಕೆಳಗಡೆ ಹೋಗ್ತಾ ಹೋಗ್ತಾ ನಮಗೆ ಇಲ್ಲೇ ಸಿಕ್ತು. ಇವಾಗ ಏನಿದೆ, ಇದು ನಮ್ಮ ಮುಖಕ್ಕೆ ಬರಬ್ಬರ್ ಕುಂದ್ರು ಹಂಗೆ ಆ ಒಂದು ಮಾಡಿ ಕ್ಯಾಸ ಇಟ್ಟು ಕ್ಯಾಸ ಅದಕ್ಕೆ ನಾವು ಕಟ್ ಮಾಡ್ಬಿಡೋಣ. ಆಟೋಮೆಟಿಕ್ ಆಗಿ ಕಟ್ ಆಗತ್ತೆ. ಆದ್ರೆ ಕಟ್ ಆಗಿಲ್ಲ ಅಂದ್ರೆ ನಾವು ಸ್ವಲ್ಪ ಏನಿದೆ ಇಲ್ಲಿ ಮ್ಯಾಗ ಒಂದು ರಬ್ಬರ್ ಇದೆ, ಆ ರಬ್ಬರ್ನ ತಗೊಂಡು ಆ ಏರಿಯಾ ಎಲ್ಲಾನು ಕ್ಲೀನ್ ಮಾಡೋಣ. ಓಕೆ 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 ಬರೋಬ್ಬರಾಗಿ ನಮಗೆ ಹೆಂಗೆ ಕುಂದತ್ತು ಹಾಗೆ ನಾವು ಇಟ್ಕೊಂಡು ಬರೋಬ್ಬರಾಗಿ ತಗೋಣ. ಓಕೆ, ಈ ತರ ನಾವು ತಗೊಂತಾ ಇದೀವಿ. ಮತ್ತೆ ಕಣ್ಣೇನಿದೆ ಅದನ್ನು ಕೂಡ ನಾವು ಎರೇಜರ್ ಮಾಡೋಣ. ಕಣ್ಣಿರತ್ತಲ್ಲ ಎಲ್ಲ ತೆಗಿಯೋಣ. ಓಕೆ, ತೆಗೆದು ಮತ್ತೆ ಓಕೆ, ಇತ್ತ ಕಡೆ ಮಿಕ್ಸಿ ತಾಕು ಒಂದು ಕೂದಲ ಏನೋ ಸ್ವಲ್ಪ ಇರತ್ತಲ್ಲ, ಆ ಕೂದಲ ಸ್ವಲ್ಪ ಸ್ವಲ್ಪ ತೆಗೆದ್ಬಿಡೋಣ. ಓಕೆ, ಮತ್ತೆ ತುಟಿ ಇರತ್ತಲ್ಲ, ಅದು ತುಟಿನ ಕೂಡ ಸ್ವಲ್ಪ ತೆಗೆದ್ಬಿಡೋಣ. ಓಕೆ ಓಕೆ ಈ ತರ ನಮಗೆ ಇನ್ನ ಕಟ್ ಕುಂತಿಲ್ಲ ಅಂದ್ರೆ ಅಳಿಸ್ಕೊಂಡು ಮತ್ತೆ ನಾವು ಈ ತರ ತಗೊಳ್ಬೋದು. ಓಕೆ, ನಮಗೆ ಕರೆಕ್ಟ್ ಅನ್ಸಿಲ್ಲ ಅಂದ್ರೆ ಮತ್ತೆ ನಾವು ತಿರುಗಿಸ್ಕೋಬೋದು ಆ ಕ್ರ್ಯಾಕ್ ಅಂತ ನಾವು ಫೋಟೋನ ಏನು ತಗೊಂಡಿದ್ವಿ ಅದು. ಓಕೆ, ಇದನ್ನು ಕೂಡ ಓಕೆ ನೋಡಿ ಇವಾಗ ಎಷ್ಟು ಕರೆಕ್ಟಾಗಿ ಕುಂತಿದೆ ಅನ್ಸಾಕುತ್ತೈತಿ. ಇವಾಗ ಏನಿದೆ ಕ್ಲಿಕ್ ಮಾಡ್ಕೊಳ್ಳೋಣ. ಓಕೆ, ಇದು ಒಂದು ಸ್ವಲ್ಪ, ಇದು ಒಂದು ಸ್ವಲ್ಪ, ಇದು ಕೂದಲ ಏನಿದೆ ಸ್ವಲ್ಪ, ಇದು ಕೂದಲು ತಾಕಿ ಏನದಾವು ಎಲ್ಲಾನು ತೆಗಿಬೇಕು. ಓಕೆ ಓಕೆ ಗೈಸ್, ಬಂತು ಇವಾಗ ನಮಗೆ ಒಂದು ಕ್ರ್ಯಾಕ್ ಆದ ಫೋಟೋ. ನೋಡಿ, ಇದು ಒಂದು ನಮಗೆ ಕ್ರ್ಯಾಕ್ ಆಗದ ಫೋಟೋ. ನಾವು ಸೇವ್ ಮಾಡೋಣ. ಸೇವ್ ಮಾಡಿ ಸಿಂಪಲ್ ಇವಾಗ ಇಲ್ಲಿ ನೋಡಿ ಟೂಲ್ಸ್ ಇದೆ, ಟೂಲ್ಸ್ ಮೇಲೆ ಅಂತ ಒಂದು ಡಿಸ್ಪ್ಲೇ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ನಮಗೆ ಏನ್ ಹೇಳುತ್ತಂದ್ರೆ, ನೀವು ಕೆಂಪಲ್ಲಿ ನೀವು ಮೂಡಿಸಿದ್ರೆ ಅಲ್ಲಿ ನಿಮಗೆ ಪೇಪರ್ ಕಟ್ ಆದ ಒಂದು ಟೂಲ್ಸ್ ಬರುತ್ತೆ. ಓಕೆ, ಈಗ ನಾನು ಹೇಗೆ ಮಾಡ್ತಾ ಇದ್ದೀನಿ ನೋಡಿ, ಹಾಗೆ ಮಾಡಿ ಕಟ್ ಮಾಡಿಬಿಡ್ತೀನಿ. ಓಕೆ, ಇವಾಗ ಏನ್ ಬಂತು ನೋಡಿ, ನೀವೇ ನೋಡಿ. ಓಕೆ, ನಾವು ಹೇಗೆ ಬೇಕು ಹಂಗೈತಿ, ಸೈಡ್ ಡೌನ್ ದೊಡ್ಡದು ಬೇಕಾ ದೊಡ್ಡ ತಗೋಬೇಕು, ಸಣ್ಣದಾಗ ಸಣ್ಣ ಬೇಕು. ಓಕೆ, ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ತಗೋಬೋದು. ಓಕೆ ಓಕೆ ಇದನ್ನ ನಾವು ಕ್ಲಿಕ್ ಮಾಡೋಣ, ಮತ್ತೆ ನಮಗೆ ತಿರುಗಿಸ್ಕೋಬೋದು, ನಮಗೆ ಯಾವ ಮೂಮೆಂಟ್ ಅಲ್ಲಿ ತಿರುಗಿಸ್ಬೋದು ನಾವು. ಓಕೆ, ಈ ತರ ನಾವು ತಗೊಂಡು ಮತ್ತೆ ಎಲ್ಲ ಮೂಮೆಂಟ್ನ ನಾವು ಓಕೆ ಇದನ್ನ ಆತು. ಓಕೆ, ಇದೇನಿದೆ ನಾವು ಇಲ್ಲಿಗೆ ನಾವು ಸೇವ್ ಮಾಡೋಣ. ಇವಾಗ ಹೆಂಗ ಅನ್ಸ್ತಾ ಅನ್ಸಾಕುತ್ತೆ ಅಂದ್ರೆ ಇಲ್ಲಿ ನಿಮಗೆ ಸೈಡ್ ಕಾಣ್ತಾ ಇಲ್ಲ, ನಮ್ಮ ಒಂದು ಮುಖ ಚೀರ್ ಗ್ಯಾಸ್ ಎಲ್ಲ ಹರ್ಕೊಂಡು ಹೋಗಾಕೋತೈತೆ ಅಂತ ಅನ್ಸಾಕುತೈತಿ. ಆ ಅನ್ಸಾಕುತೈತಿ ಇಲ್ಲ ಒಂದು ಕಾಮೆಂಟ್ ಮಾಡಿ ಹೇಳಿ, ಮತ್ತೆ ಈ ಫೋಟೋನ ಹೇಗೆ ಎಡಿಟಿಂಗ್ ಆಗ್ತಾ ಇದೆ ಅಂತ ಕೂಡ ಈ ಒಂದು ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಸೆಕೆಂಡ್ ಏನಿದೆ, ಮೊದಲೇ ಈ ತರ ಒಂದು ಒಂದು ವಿಡಿಯೋ ಬಿಟ್ಟಿಲ್ಲ, ಇದು ಒಂದು ಹೊಸ ವಿಡಿಯೋನ ಬಿಡ್ತಾ ಇದ್ದೀನಿ, ಯಾಕಂದ್ರೆ ಇದನ್ನು ಕೂಡ ಅಪ್ಡೇಟ್ ಆಗ್ಲಿ ಅಂತೇಳಿ. ಓಕೆ, ಬನ್ನಿ ಹಾಗಾದ್ರೆ ಎಲ್ಲಾ ತರ ವಿಡಿಯೋ ಮಾಡ್ತಾ ಇದ್ದೀನಿ, ಇದು ಒಂದು ಕೂಡ ಪೂರಾ ಮಾಡಿಬಿಡೋಣ ಅಂತೇಳಿ ಒಂದು ವಿಚಾರ ಬಂತು, ಅದಕ್ಕೆ ಇದನ್ನು ಮಾಡೋಣ. ಮತ್ತೆ ಮುಂದೆ ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಎಡಿಟಿಂಗ್ ಇರುತ್ತಲ್ಲ, ಸಿಂಪಲ್ ಆಗಿ ಎಡಿಟಿಂಗ್ ಹೇಗೆ ಮಾಡೋದು ಅಂತೇಳಿ ಎಲ್ಲಾನು ಕೂಡ ಒಂದೊಂದು ಫೋಟೋನ ಎಡಿಟಿಂಗ್ ಮಾಡಿ ಬಿಡ್ತೀನಿ. ಓಕೆ, ನೆಕ್ಸ್ಟ್ ಇವಾಗ ನಮಗೆ ಇದರಲ್ಲಿ ಬೇಕಾಗಿರುವಂತ ಒಂದು ಏನಪ್ಪಾ ಅಂದ್ರೆ ನಮ್ಮ ಒಂದು ಸಂಜು ರಾಮ ಅಂತೇಳಿ ಒಂದು ಇದೆಯಲ್ಲ, ಅದನ್ನು ನಾವು Sanju Ramakrishna ಅಂತೇಳಿ ಒಂದು ಲೋಗೋ ನಿಮ್ದಿದ್ರೆ ಯಾವ್ದೋ ಮೀಡಿಯಾ ಗ್ರೂಪ್ ಇದ್ರಪ್ಪ ಅಂದ್ರೆ ಆಗ್ಬೋದು. ಓಕೆ, ಯಾ ಇದನ್ನ ನಾವು ಸ್ವಲ್ಪ ಜೂಮ್ ಮಾಡಿ ಈ ತರ ಸೈಡ್ ಇಟ್ಬಿಡೋಣ. ಓಕೆ, ಮತ್ತೆ ಯೂಟ್ಯೂಬ್ ಲೋಗೋನು ಕೂಡ ತಗೊಂಬರೋಣಂತೆ. ಇವಾಗ ಮತ್ತೆ ಕೂಡ ಲುಕ್ ಆಗಿ ಕಾಣುತ್ತೆ. ಯಾವ್ದೊಂದು ಲೋಗೋ ಇದ್ರೆ ಮತ್ತೆ ಸ್ವಲ್ಪ ಲುಕ್ ಆಗಿ ಕಾಣುತ್ತೆ. ಓಕೆ, ಈ ತರ ನಾವು ಸೆಟ್ ಮಾಡಿದ್ವಿ. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಅಮೇಜಿಂಗ್ ಆಗಿ ಒಂದು ಕಾಣ್ಬೇಕಂದ್ರೆ ನಾವು ಇದನ್ನ ಕಲರ್ ಚೇಂಜ್ ಮಾಡ್ಬಿಡೋಣ. ಓಕೆ, ಇದು ನಾರ್ಮಲ್ ಇದೆಯಲ್ಲ, ಈಗ ನೋಡಿ ಹೆಂಗ ಆಗತ್ತ ಅನ್ನೋದು.
ಓಕೆ, ಈ ಕಲರ್ ನಾವು ಚೇಂಜ್ ಮಾಡಿ ಮತ್ತೆ ನಮಗೆ ಸ್ವಲ್ಪ ಏನಾದರೂ ಬ್ಲ್ಯಾಕ್ ಕಲರ್ ಬೇಕಾ, ವೈಟ್ ಡಾರ್ಕ್ ಲೈಟ್ ಹಿಂಗ್ ಬೇಕಾ? ಓಕೆ, ಈ ತರ ನಾವು ಸೇವ್ ಮಾಡಿಬಿಟ್ರೆ ಈಗ ನಮಗೆ ಅನ್ಸಾಕೋತೈತಿ ಈ ಫೋಟೋ ಹೇಗೆ ಡಿಫ್ರೆಂಟ್ ಆಗಿ ಒಂದು ಎಡಿಟಿಂಗ್ ಆಗಿದೆ ಅಂತ ಹೇಳಿ ಹೇಳಿ ನೀವು ಕಮೆಂಟ್ ಮಾಡಿ ಹೇಳಿ ಹೇಗೆ ಎಡಿಟಿಂಗ್ ಆಗಿದೆ ಅಂತಾನು ಕೂಡ ಹೇಳಿ. ನಮ್ಮ ಮುಖ ಒಂದು ಚೀರ ಹೋಗ್ಬಿಟ್ಟಿದೆ ಮತ್ತೆ ಹರ್ಕೊಂಡು ಹೋಗಿದೆ, ಒಂದು ಡಿಫ್ರೆಂಟ್ ಆಗಿ ಈ ಒಂದು ಫೋಟೋನ ಆಗಿದೆ. ಮತ್ತೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ದಲ್ಲಿ ನಾವು ಅಪ್ಲೋಡ್ ಮಾಡೇ ಬಿಟ್ಟಿದ್ದೀವಿ ನೋಡಿ. ಓಕೆ, ನಮ್ಮ ಒಂದು ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಒಂದು ಲೈಕ್ ಬಂದಿದೆ. ಓಕೆ ಗೈಸ್, ಇದೇ ಒಂದು ಎಡಿಟಿಂಗ್ ನಮ್ಮ ಫೋಟೋಶಾಪ್ ಸಾರಿ PicsArt ನಾವು ಹೇಗೆ ಎಡಿಟಿಂಗ್ ಮಾಡಿದ್ದೆ ಅಂತ ನೀವು ಒಂದು ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸೆಕೆಂಡ್ ಯಾವುದು ಎಡಿಟಿಂಗ್ ಮಾಡ್ಬೇಕಂತ ಕೂಡ ನೀವು ಒಂದು ವಾಟ್ಸ್ಆಪ್ ನಲ್ಲಿ ಬಿಟ್ಟರೆ ನಾನು ಅದೇ ತರ ಟ್ರೈ ಮಾಡ್ತೀನಿ ಎಡಿಟಿಂಗ್ ಮಾಡೋದಕ್ಕೆ. ಅಮೇಜಿಂಗ್ ಮಾಡೋಣ ಮತ್ತೆ ಅಮೇಜಿಂಗ್ ಡಿಫ್ರೆಂಟ್ ಆಗಿ ಒಂದು ವಿಡಿಯೋನ ಕೂಡ ತರೋಣ ಅಂತ ಮುಂದೆ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ಬಾಯ್.